ಸರ್ಕಾರ ಹಿಂದಕ್ಕೆ ತಗೋಬೇಕು ಅಷ್ಟೇ ಅಲ್ಲ. ಕೋರ್ಟಿಗೆ ನಾವ್ ಯಾಕೆ ಹೋಗ್ಬೇಕು? ಇದ್ರಾಗ ಏನ್ ಸಾರ್ವಜನಿಕರದ್ದು ಏನ್ ತಪ್ಪದೆ ಕೋರ್ಟಿಗೆ ಹೋಗುವಂತದ್ದು?
ಇನ್ನೊಂದು ನಾರಮ್ಸ್ ಬ್ರೇಕಪ್ ಮಾಡಿ ಏನಾದ್ರು ಅಂತ.
ಅಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಿದ್ದ, ಅವ್ರು ಏನ್ ಮಾಡ್ತಾರೋ ಏನೋ. ಒಟ್ ನಮಗ್ ಅವು ಇದಕ್ಕೊಂದು ಸರಿಯಾದ ರೂಪುರೇಷೆ. ಇದನ್ನ ರಾಜಣ್ಣಗ ಮತ್ತು ಅವ್ರು ರಾಜಣ್ಣಗೂ ನಾ ಹೇಳ್ತಾ ಇದ್ದೇನೆ. ಇದು ಒಂದೇ ನಮ್ದು, we are not against only MSPL. ಇದು ಒಂದೇ MSPL ವಿರುದ್ಧ ಅಂತ ಅಲ್ಲ, ಇದು ಕೊಪ್ಪಳದಷ್ಟೇ ನಾ ಮಾತಾಡ್ತಾ ಇಲ್ಲ.
ಇನ್ ಜನರಲ್ ಆಗಿ
ಒಂದು ಕೊಪ್ಪಳಕ್ಕೆ ಒಂದು ಫ್ಯಾಕ್ಟ್ರಿ ಬಂದ್ರೆ ಸರೌಂಡಿಂಗ್ ನಿಮ್ 40ರಿಂದ 50 ಕಿಲೋಮೀಟರ್. ಈಗ ಮಾಂತೇಶಿಂದ ಹೊಲ ಐತಿ, 25 ಕಿಲೋಮೀಟರ್ ದೂರ ಐತಿ. ಈಗ ಅವನ ಹೊಲದಾಗ ಡಸ್ಟ್ ಬೀಳ್ತದೆ. ಈ ಡಂಬ್ರಳ್ಳಿ ಅವರೆಲ್ಲ ಹೆಣ್ಮಕ್ಳು ಬಂದಿದ್ರು ಮೊನ್ನೆ, ಅಲ್ಲಿ ಎಲಿಬಳ್ಳಿ ಹೋಗೈತಿ, ಪೂರಾ ಸರ್ವನಾಶ ಆಗಿ ಹೋಗ್ಬಿಟ್ಟೈತಿ.
ಭಾಳ.
ಅಲ್ಲಿ ಯಾರು ಎಲಿಬಳ್ಳಿ ಬೆಳೀತಾರೆ.
ಎಲ್ಲಿ ಬಳಿ
ಆಮೇಲೆ ಇದ್ದ ಫ್ಯಾಕ್ಟ್ರಿ ಈಗ ನೋಡಿ, ಮೊನ್ನೆ ಒಂದು ಹುಡುಗ ಯಾವ್ದು ಬಗ್ನಾಳ ಕ್ಯಾನ್ಸರ್ ಆಗಿ ತೀರ್ಕೊಂತು.
ಕ್ಯಾನ್ಸರ್ ಆಗಿ.
ಆಮೇಲೆ ಎಷ್ಟ್ ಮಂದಿಗೆ ಡಸ್ಟ್, ಕನಕಾಪುರದವ್ರು ತಾಂಡದವ್ರು ಬಂದಿದ್ರು. ಕನಕಾಪುರ ತಾಂಡದ ಮಂದಿ 9 ಹುಡುಗರಿಗೆ ಅಸ್ತಮಾ ಐತಿ, 15 ಹುಡುಗರಿಗೆ ದೊಡ್ಡವ್ರಿಗೆ ಅಸ್ತಮಾ ಆಗೈತಿ, 20 ಮಂದಿಗೆ ಊರಾಗ ಅರ್ಧ ಊರ್ ಮಂದಿಗೆ TB ಆಗೈತಿ. ಆಮೇಲೆ ಊರಾಗ ಕುಡಿಯಾಕ ನೀರಿಗೆಲ್ಲ ಅಷ್ಟು ಆಯಿಲ್ ಕಂಟೆಂಟ್ ಬರ್ತೈತಂತ.
ನಮ್ಮ ರಾಜ್ಯದಲ್ಲಿ ಮೊದಲನೇ ಜಿಲ್ಲೆ TBಯಲ್ಲಿ ಅತ್ಯಂತ ಹೆಚ್ಚಿಗೆ ಇರ್ತಕ್ಕಂಥ ಜಿಲ್ಲೆ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ TB because of
ಮತ್ತೆ ಎದಕ್ ಬರ್ತೈತಿ TB?
ಆ ಮಳೆನಾಳಗ ಎಲ್ಲ ಕಾಲು ಬಾವು, ಕೈ ಬಾವು, ಹೊಟ್ಟೆ ಬಾವು.
ಧೂಳು,
ಇದನ್ನ ಹಿಂದೆ ಯಾರಿಂದ ತಪ್ಪಾಯ್ತು ಒಪ್ಪಾಯ್ತು, ಯಾರು ಯಾರ ಬಗ್ಗೆ ಏನು ಮಾತಾಡ್ತಕ್ಕದ್ದಲ್ಲ, ಏನು ಮಾಡ್ಬೇಡ್ರಿ. First is we have to come out of it ಅಷ್ಟೇ. ನಾವ್ ಇದರಿಂದ ಹೊರಗೆ ಬರ್ಬೇಕು. ಇದ್ರದ್ದು ಎಲ್ಲರೂ ಯಾರ ನೇತೃತ್ವ ಅಂತಿಲ್ಲ, ಅಜ್ಜರ್ ನೇತೃತ್ವನೋ ಇನ್ನೊಬ್ಬರ ನೇತೃತ್ವನೋ, ಎಲ್ಲರೂ ಒಬ್ಬ ಶಾಸಕನಿಂದ ಹಿಡ್ಕೊಂಡು ಒಬ್ಬ ಸಾಮಾನ್ಯನವರೆಗೂ ಇದನ್ನ ಜವಾಬ್ದಾರಿ ಐತಿ. ಮತ್ತ ನಾವ್ ಇದಕ್ಕೆ ಏನ್ರ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ಅಂದ್ರ ಒಳಗ ಹೊರಗ ಇದ್ರು ನಾವು ಪಾಪದ ಕೆಲಸ ಮಾಡಕತ್ತೀವಿ ಅಷ್ಟೇ. ಇದಕ್ಕಿಂತ ದೊಡ್ಡದ್ ನಾ ಹೇಳಾರೆ. ಆಮೇಲೆ ಇದನ್ನ ಯಾರು ಮಾಡ್ಬೇಡ್ರಿ, ಮಾಡ್ತಕ್ಕದ್ದು ಅಲ್ಲ. ನೀವ್ ಯಾರೇನ್ ಮಾಡಿದ್ರು ಮತ್ ನಾನಂತ್ರು ಅಲ್ಲಿ ಬಿಡಂಗಿಲ್ಲ. ನಾನಂತ್ರು ಆಮೇಲೆ ಬಹಳ ಕಷ್ಟ ನಿಮಗ್. ನಿಮ್ ಊರಿನ ಸಂಸ್ಕೃತಿ ಸಂಸ್ಕಾರ ಎಲ್ಲ ಹಾಳಾಗಿ ಹೋಗ್ತಾವ ನೋಡಿ, ಏನು ಉಳಿಯಂಗಿಲ್ಲ ನಿಮ್ ಊರಾಗ. ಕೊಪ್ಪಳ ಏನೀಗ ನಿಮಗ್ ಬಂದೈತಿ, ಇದು ಪೂರ್ಣ ಸರ್ವನಾಶ ಆಗಿ ಹೋಗುತ್ತೆ. ನೀವು you have to wait and watch. ನಿಮ್ ಕಣ್ಣೆದುರಿಗೆ ಇದು ಸ್ಮಶಾನ ಆಗಿ ಹೋಗ್ತೈತಿ ಊರೆಲ್ಲದು. ಸೊ ಯಾರು ಅದ್ರ ಬಗ್ಗೆ
ಇನ್ನೊಂದ್ರಪ್ಪ, ಕೊಪ್ಪಳದಿಂದ ಎಷ್ಟು ಕಿಲೋಮೀಟರ್?
ಕಿಲೋಮೀಟರ್ ಅಲ್ಲಿ ಈಗ ಒಟ್ಟಿ ಭಾಗಕ್ಕನೇ ಬೇಡ. ಈಗ already it is overloaded.
ಹೌದು.
We have 50 factories, 50 factories ಅದಾವ ಅಲ್ಲಿ. ಬಗನಾಳು, ಅಲ್ಲಾನಗರ, ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ, ಗಿಣಿಗೇರಿ ಐತಿ, ಗಿಣಿಗೇರಿಯಾಗ ಸಿಮೆಂಟ್ ಫ್ಯಾಕ್ಟ್ರಿ ಐತಿ ಊರಾಗ. ನಾವ್ ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಇದಕ್ ಸಾಮಾನ್ಯ ಒಂದು ಪ್ರಜ್ಞೆ ಬೇಕಲ್ಲ, ನಾವು ಕೊಡ್ಬೇಕು ಬ್ಯಾಡು. ಆಮೇಲೆ ಈಗ MSPL ಐತಿ, ಅಹವಾಲು ಸ್ವೀಕಾರ ಮಾಡ್ಬೇಕು. ಜನರಿಗೆ ಯಾವ ಜನರಿಗೆ ಕೇಳ್ಯಾರ, ಯಾರಿಗ ಅಹವಾಲು ಸ್ವೀಕಾರ ಮಾಡ್ಯಾರ, ಏನೈತಿ,
ಜನಾಭಿಪ್ರಾಯ ಸಂಗ್ರಹ ಮಾಡ್ಬೇಕು.
ಎಲ್ಲ ಬೋಗಸ್ ಮಾಡ್ಬಿಟ್ರ.
ಜನಾಭಿಪ್ರಾಯ ಎಲ್ಲಿ ಸಂಗ್ರಹ ಮಾಡ್ಯಾರ, ಏನೋ ಯಾರು ಪರ್ಮಿಷನ್ ಕೊಡ್ತಾರೋ. ಯಾವುದೇ ಕಾರಣಕ್ಕೂ ಬಿಡ್ಬೇಡ್ರಿ. ಇದು ಪಕ್ಷಾತೀತವಾಗಿ ಮಾಡ್ರಿ, ಜಾತ್ಯತೀತವಾಗಿ ಮಾಡ್ರಿ. ನಾ ಒಂದೇ ಹೇಳ್ಬಲ್ಲೆ ನಿಮಗೆ, ಇದಕ್ಕಿಂತ ಜಾಸ್ತಿ ಹೇಳಂಗಿಲ್ಲ. ಪದೇ ಪದೇ ಹೇಳಿದ್ರು ಅದೇ ವಿಷಯ. ನೀವು ಕೊಪ್ಪಳಕ್ಕೆ ಏನಾದ್ರೂ ಇನ್ನು ಮುಂದೆ ಫ್ಯಾಕ್ಟ್ರೀಸ್, ನಾ ಬರೇ MSPL ಅಂತಲ್ಲ, ಇಡೀ ಸುತ್ತ ಹಳ್ಳಿಗಳಲ್ಲಿ ಈ ನಿಮ್ ಗೊಂಡಬಾಳದ್ದಾಯ್ತು, ಗೊಂಡಬಾಳದ್ದು, ನೀವು ಯಾವ ಫ್ಯಾಕ್ಟ್ರಿ ಕೊಟ್ಟರು ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಬಿಡ್ಬೇಡ್ರಿ, ಬರುದ್ ಸಾಕಿನ್.
ಈಗ 50 ಫ್ಯಾಕ್ಟ್ರಿ, ಇನ್ನ 50 ಫ್ಯಾಕ್ಟ್ರಿ ಬರ್ತಾ ಅದಾವ, ಅವು ಸಣ್ಣ ಪುಟ್ಟ. ಆಮೇಲೆ ದೊಡ್ಡ ಫ್ಯಾಕ್ಟ್ರಿ ಸ್ಪಾಂಜ್ ಐರನ್ 50 ಫ್ಯಾಕ್ಟ್ರೀಸ್ ಅದಾವ.
ಅವ್ರ ಜೊತೆಗೆ.
ಆಮೇಲೆ ಅವ್ರು ಏನ್ ಮಾಡ್ತಾರಂದ್ರೆ ನಿಮ್ಗೆ ಒಂಥರ ಸಾಂಕ್ರಾಮಿಕ ರೋಗ ಇದ್ದಂಗೆ. ಈ ಕಲ್ಯಾಣಿ, ಕಿರ್ಲೋಸ್ಕರ್, ಮುಕುಂದ ಸ್ವಾಮಿ ತಗೊಂಡಿದ್ದೆಷ್ಟು, ಈಗ ಬೆಳೆದಿದ್ದೆಷ್ಟು, ಹೆಚ್ಚಿಗೆ ಆಗಿದ್ದೆಷ್ಟು ಗೊತ್ತಾ ಇಲ್ಲ ಈಗ ಅದನ್ನ ಯಾರಿಗೆ.
ಗೊತ್ತೇ ಇರೋದಿಲ್ರಿ.
ಆಮೇಲೆ ಏನಾಯ್ತು ಗೊತ್ತಾ, ಈಗ ನೋಡಿ, ಈಗ ಇವ್ರು 1000 ಎಕರೆ ಅಂತಾರ, ನಾಳೆ ಧೂಳ್ ಬರ್ತೈತಿ ಎಲ್ಲಾ ಕಡೆ. ಈ ಧೂಳ್ ಬಂದಾಗ ಏನಾಕೈತಿ, ಆಮೇಲೆ ಅವರು ರೈತರ ಜೊತೆ ಜಗಳ ಆಗೋದು, ಕಂಪೆನ್ಸೇಷನ್ ಕೊಡೋದು ಮಾಡ್ಕೊಂತ ಹೋಗ್ತಾರ. ಏಜೆಂಟ್ ಉಟ್ಕೊಂತಾರ ನಡ್ಬರ್ಕ, ಅವ್ರ ಡಿಫ್ರೆನ್ಸ್ ಇಟ್ಟು ಅವರಿಗೆ ಮಾರ್ಕೊಂತ ಕುಂದಿರ್ತಾರ. ಅದು ಒಂದ್ 500 ಎಕರೆ 1000 ಎಕರೆ ಹೋಗ್ತೈತಿ. ನಿಮ್ ಕೊಪ್ಪಳನ ಒಳಗಾಕೈತಿ ಫ್ಯಾಕ್ಟ್ರಿಯಾಗ ನಾಳೆ. ನೀವು ಹೊಸ ಮನಿ ಅದ್ರಾಗ ನಿಮ್ದು ಕೊಪ್ಪಳ ಅನ್ನೋದಿಲ್ಲ, ನೀವ್ ಯಾವ ಅಂದ್ರೆ MSPL ನವ್ರ ಅಂತ ಹೇಳ್ಬೇಕಾಗುತ್ತೆ ನೀವು ಅಷ್ಟೇ ನಾಳೆ. So which is not good. ನಿಮಗೆಲ್ಲರಿಗೆ ಬರೀ ಅಜ್ಜಾರ್ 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 ಏನ್ ಮಾಡ್ಬಾರ್ದು, ನಿಮಗೆಲ್ಲರಿಗೆ ಸಾಮಾಜಿಕ ಜವಾಬ್ದಾರಿಗಳು ಬೇಕಲ್ಲ.
ತಮ್ಮ ನೇತೃತ್ವ ಇಲ್ಲ.
ನಾವು ಅದ್ರಾಗ ಎಂದು ಕಾಂಪ್ರಮೈಸ್ ನೋ ನೋ ನೋ.
ಜೊತೆಗೆ ನಾವ್ ಇರ್ತೀವಿ.
ಅಲ್ಲ.
ಸಲಹೆ ಸೂಚನೆ ಕೊಟ್ರೆ.
ಅಲ್ಲ, ಏನ್ ಮೇಡಮ್ ಕೇಳಿ.
ನಾವು ಎಷ್ಟು ಕರೆದ್ರು
ಕೇಳಿ,
24 ಬಂದ್ ಕರೆ ಕೊಟ್ಟಿವಿ.
ಏ ಮಾಡ್ರಿ ಮಾಡ್ರಿ.
ಅದಕ್ಕೆ ತಾವು ಇರ್ಬೇಕು.
ಏ ಬರ್ತೀನಿ ಬರ್ತೀನಿ, ನಾನು ಯಾವ್ದಕ್ಕೂ ಅದ್ರ ಹೇಳಿಲ್ಲ ನಿಮ್ಗೆ. ನೀವ್ ಇಡೀ ಊರನ್ ಬಂದ್ ಬ್ಯಾಡ ಅಂದ್ರೂ ನಾ I opposite ಇಲ್ಲ. ಅದಕ್ಕೆ ಯಾರು ಬದುಕ ನಿಮ್ಗೆ ಇಡೀ ಈ ಸದ್ಯಕ್ಕೆ. ಆಮೇಲೆ ಒಂದ್ ನಿಮಿಷ, ಈಗ ಇಲ್ಲೇ ಇರೋದ ಸ್ವಲ್ಪ ಐತಿ ಈಗ. ಅದು ಹೆಂಗ್ ಬಂದಿತ್ತು, ಯಾವಾಗ ಕೇಳಾರೋ, ಫ್ಯಾಕ್ಟ್ರಿ ಬಂದ್ಮೇಲೆ ಗೊತ್ತಾಗಿತ್ತು ಅದು. ಈಗಾದ್ರೂ ಸಹಿತ ಯಾರಿಗೂ ಗೊತ್ತಿಲ್ಲ ಅದು ಎಲ್ಲಿರೋದು.
ಹೌದೌದು.
ಈಗ ನಿಮ್ ಇಡೀ ಊರ್ ತುಂಬಾ ಧೂಳ ಐತೆ ಅದರಿಂದ. ಆಮೇಲೆ ಎಲ್ಲರೂ ಇದ್ರ ಜವಾಬ್ದಾರಿ ಪತ್ರಕರ್ತರು ನೀವು ಸಹಿತನು ಇದನ್ನ ಇದ್ರದ್ದೆಲ್ಲರೂ ಕೂಡ್ಕೊಂಡು ಇದನ್ನ ಸರಿಯಾಗಿ ಅವು ಇವು ಅಂತಿಂತ ತೋರ್ಸೋದಕ್ಕಿಂತ ಈಗ ಹೋಗ್ರಿ ಅಲ್ಲೆಲ್ಲ ಹಳ್ಳಿಗಳಲ್ಲಿ ಏನೇನ್ ಪರಿಸ್ಥಿತಿ ಐತಿ ಏನು ನೋಡ್ರಿ, ಸಮಾಧಾನದಿಂದ ಮಾಡ್ರಿ. ಯಾವುದು ಅವಿವೇಕದ ದಾರಿ ಬೇಡ, ಸಮಾಧಾನದಿಂದ ಯಾರಿಗೆ ಟೀಕೆ ಟಿಪ್ಪ ನಾವು ಅರಿವು ಮೂಡ್ಸೋಣ ಅದ್ರ ಬಗ್ಗೆ. ನಮ್ಮ ಸರ್ಕಾರಕ್ಕೂ ಇದ್ರ ಗಮನ ಸೆಳೆಯೋಣ. ಇದನ್ನ ಯಾರು ಮಾಡ್ತಕ್ಕದ್ದು ಅಲ್ವೇ ಅಲ್ಲ ಇದು. ಇದು ಒಂದು ಅದನ್ನ ಈಗ ಬೇಡ ಅದ್ರ ಶಬ್ದಗಳು. ದೇವರು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ, ಸಿದ್ಧ ಸಮಾಧಾನದಿಂದ ನಮ್ಮ ಇಡೀ ಕೊಪ್ಪಳ ನಾಡಿಗೆ ಇದರಿಂದ ಒಳ್ಳೇದಾಗ್ಲಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಅಂತಂದ್ರೆ ನಾವೆಲ್ಲರೂ ಬದುಕ್ತೀವಿ, ಇರದೇ ಇದ್ರೆ ನಾವ್ ಯಾರು ಬದುಕಲ್ಲ, ನಾವ್ ಯಾರು ಬದುಕಕ್ಕಾಗಲ್ಲ. So will not support it. ನಾವ್ ಅದು ಎಂದೂ ಮಾಡಂಗಿಲ್ಲ. ನೀವು ಎಲ್ಲರೂ ಇದ್ರ ಮೇಲೆ ಹೆಂಗ್ ಹೆಂಗ್ ನೀವು ಸರ್ಕಾರದ ಮೇಲೆ ಒತ್ತಡ ತೊಂಬರ್ತೀರಿ, ಹೆಂಗ್ ಮಾಡ್ತೀರಿ, ಯಾಕಂದ್ರೆ ನೀವ್ ಇರೋದ್ ಅದ್ರಾಗ ನಿಮ್ದ ಮೇನ್ ಜವಾಬ್ದಾರಿ ರಾಜಣ್ಣ. ನೀವಿಬ್ರು ಕೂಡಿ ಹೆಂಗಾದ್ರೂ ನೀವು ಸಪೋರ್ಟ್ ಮಾಡ್ತೀರಿ, ಇದೆಲ್ಲ ಕುಂತು ಪ್ಲಾನ್ ಮಾಡ್ರಿ. ನಾವೆಲ್ಲ ನಿಮ್ ಎಲ್ಲರ ಜೊತೆಗೆ ಇರ್ತೀವಿ. ಆಮೇಲೆ ಹೇಮಲತಾ ನಾಯಕ್ ಅವ್ರಿಗೆ ಹೇಳೈತಿ, ರಾಯರೆಡ್ಡಿ ಅವ್ರಿಗೆ ಹೇಳೈತಿ, ತಂಗಡಿಗೆ ಅವ್ರಿಗೆ ಹೇಳೈತಿ. ಆಮೇಲೆ ಇದ್ರದ್ದೊಂದು ಈಗ ಇನ್ನೂ ಒಂದು ಸಮಸ್ಯೆ, ಈಗ ನೋಡಿ ಎಲ್ಲ ಫ್ಯಾಕ್ಟ್ರಿ ನೀರ್ ಕೊಡ್ತಾರೆ, ಪರ್ಮಿಷನ್ ಕೊಟ್ಟು. ನಿಮ್ ಕುಡಿಯಾಕ ನೀರ್ ಬ್ಯಾಸ್ಯಾಗ ಇಲ್ಲೇ ನೀರ್ ಸಮಸ್ಯೆ ಐತಿ. ಆಮೇಲೆ ಈಗ ಸಿಂಧನೂರು, ಕಾರಟಗಿ ಆ ಕಡೆ ಎಲ್ಲ 7-7 ದಿವ್ಸಕ್ಕೆ ನೀರ್ ಬಿಡ್ತಾರೆ. ಈಗ ಅಲ್ಲಿ ಎರಡನೇ ಬೆಳಿಗ್ಗೆ ನೀರಿಲ್ಲ. ಫ್ಯಾಕ್ಟ್ರಿಗಳಿಗೆ ಪರ್ಮಿಷನ್ ಕೊಟ್ಟರು ಮತ್ತೆ ನೀರು ಕೊಡ್ಬೇಕಂದ್ರೆ ಹೆಂಗ ಆ ಕಡೆ ಭಾಗದ ಜನರಿಗೆ ನೀರ್ ಕೊಡ್ತಾರ? ಕುಡಿಯಾಕ ನೀರಿಲ್ಲ, ಎರಡನೇ ಬೆಳಿಗ್ಗೆ ನೀರ್ ಹೆಂಗ್ ಕೊಡ್ತಾರ?
5 ದಿವಸಕ್ಕೊಮ್ಮೆ ಕೊಡ್ತಾರೆ.
ಮಸ್ಕಿ ಲಿಂಗಸೂರಲ್ಲ ನೀರು ರೀಚ್ ಆಗಲ್ರಿ ಒಟ್ಟ.
ಎಲ್ಲಿ?
ನೀರೇ ಮುಟ್ಟಲ್ಲ, ಮಸ್ಕಿಗೆ ಇರುತ್ತೆ.
ಒಟ್ಟ ಲಾಸ್ಟ್ ಕೆನಲ್
ಅಲ್ಲಿ ಮಟ್ಟ ಐತಿ ಅವ್ರು.
ಅಲ್ಲ, ಮತ್ತೆ ಈಗ
ಟೇಲ್ ಎಂಡರ್ಗೆ ಅದು ರೀಚ್ ಆಗ್ತಾರ.
ಟೇಲ್ ಎಂಡ್ ವಾಟರ್ ಇಲ್ಲ.
ಈಗ ಫ್ಯಾಕ್ಟ್ರಿಗಳು ಕೊಟ್ಟಾರ, ಮತ್ತೆ ಹೆಂಗ್ ಈಗ ಆ ಭಾಗದ ಜನರದ್ದು ಕೊಪ್ಪಳದ ಸಮಸ್ಯೆ ಅಲ್ಲಿಗಿದು.
ಹೌದು, ಎಲ್ಲದೂ ಐತಿ.
ಇದು ನಿಮ್ ಗಂಗಾವತಿ, ಸಿಂಧನೂರ್, ಕಾರಟಗಿ, Manvi, ಮಸ್ಕಿ ಅಪ್ ಟು ರಾಯಚೂರು.
Entire ಐತಿ.
ಬಳ್ಳಾರಿ, ಕೊಪ್ಪಳ.
ನೀವು ಫ್ಯಾಕ್ಟ್ರಿ ನೀರು ಕೊಡೋದಲ್ಲ, ಜನರಿಗೆ ಕುಡಿಯೋ ನೀರು ಉಳಿಸ್ಕೊಳ್ಳೋ ಸಮಸ್ಯೆ ಆಗೈತಿ. ಈಗ ಸಿಂಧನೂರಿಗಿಂದನೂರೆಲ್ಲ ಸಿಂಧನೂರು, ಕಾರಟಗಿ, ಸಿಂಧನೂರಿಗೆ ಏಳು ಏಳು ದಿವ್ಸಕ್ಕೆ ನೀರ್ ಬಿಡ್ತಾರೆ ಈಗ ಬೇಸಿಗೆ.
ಅವ್ರು ಕೆರೆ 7-8 ದಿವಸ ಬಿಡಕತ್ತಾರೆ.
ಮತ್ತ ಅವ್ರ ಎರಡನೇ ಬೆಳಿಗ್ಗೆ ಅವ್ ನೋಡಿದ್ರ ಪಾಪ ಅಳ್ತಾವ್, ನಮಗೆಲ್ಲ ಸಾಲ ಮಾಡ್ಕೊಂಡಿವಿ, ತೊಂದ್ರೆ ಐತೆ. ಬೆಳಿಗ್ಗೆ ಬಿಡಕ್ ಕುಡಿಯಕ ನೀರ್ ಸಮಸ್ಯೆ ಇಲ್ಲ ಅಂದ್ರೆ ಎರಡನೇ ಬೆಳಿಗ್ಗೆ ನೀರ್ ಎಲ್ಲಿ ಹೋಗ್ತೈತಿ?
ಸಿಗ್ತಾ ಇಲ್ಲ.
ಇದು ಎಲ್ಲಾ ಭಾಗದ ರೈತರು, ಅವ್ರಿಗೆ ತೊಂದ್ರೆ, ನಮಗೂ ತೊಂದ್ರೆ. ಸುಮಾರು 40ರಿಂದ 50 ಕಿಲೋಮೀಟರ್ ಸರೌಂಡಿಂಗ್ ಏರಿಯಾ ಇಲ್ಲಿ ಯಾರು ಬದುಕಕ್ಕಾಗಲ್ಲ. ಎಲ್ಲಾ ಸಂಘಟನೆಗಳು ತಗೊಳ್ರಿ, ಅವರು ಇವರು ಯಾವ ಸಂಘ ನಥಿಂಗ್, ಅದೆಲ್ಲ ಏನಿಲ್ಲ. ಮಂಜು, ಎಲ್ಲರೂ ಕೂಡ್ಕೊಂಡ್ ಮಾಡ್ರಪ್ಪಿ. ಎಲ್ಲರೂ ಏನು ಸಪರೇಟ್ ಏನು ಇಲ್ಲ, ಯಾರ ನೇತೃತ್ವ ಇಲ್ಲ, ಯಾರು ಮುಖಂಡರು, ಎಲ್ಲರೂ ಮುಖಂಡರು. ಇದಕ್ಕೆ ಎಲ್ಲರದು ಲೈಫ್ ಪ್ರಶ್ನೆ ಐತಿ ಇಲ್ಲಿ.
ಹೌದು.
ಎಲ್ಲರೂ ಕೂಡ ಮಾಡೋದು.
ಅಲ್ಲಪ್ಪ, ಈಗ ಕಂಟ್ರೋಲ್ ಮಾಡ್ಬೇಕು ನಾವು.
ಅಲ್ಲ, ಫಸ್ಟ್ ಒಂದ್ ನಿಮಿಷ.
ಚಿಮಣಿ ಫ್ಯಾನ್.
ಅಲ್ಲ, ವೈಜ್ಞಾನಿಕವಾಗಿ ಚಿಮಣಿ ಹಾಕಿಲ್ಲ.
ಇದು ಒಂದು ಮೊದಲು ಸರ್ಕಾರ ತೆಗಿಲಿ, ಆಮೇಲೆ ಎಲ್ಲರೂ ಕೂಡ ಅದಕ್ಕೊಂದು ನಮಗ್ ಕೈಗಾರಿಕಾ ನೀತಿ ಬೇಕು ಸ್ಪಷ್ಟವಾಗಿ. ಕೊಪ್ಪಳಕ್ಕೆ ಇಷ್ಟು ಫ್ಯಾಕ್ಟ್ರಿ ಕೊಟ್ಟಿರ, ಮುಂದೆ ಎಷ್ಟು ಕೊಡೋರು ಇನ್ನು, ನಮ್ದು ಊರ್ ಇರ್ಬೇಕು ಅಥವಾ ಫ್ಯಾಕ್ಟ್ರಿ ಮಾಡ್ತಿರೋ, ಎಷ್ಟ್ ಫ್ಯಾಕ್ಟ್ರಿಗಳಂತ ಬರೋದು, ಇದಕ್ಕೇನ್ ಲಿಮಿಟೇಷನ್ ಇಲ್ಲ, ಏನೈತಿ ಇದು, ಇದಕ್ಕೇನ್ ಕಾನೂನು ಐತಿ, ಏನ್ ಕೊಪ್ಪಳದಾಗ ಅಷ್ಟು ಫ್ಯಾಕ್ಟ್ರಿ ಮಾಡ್ಬೇಕಂತ ಏನ್ ಕಾನೂನು ಏನ್
ಅದು ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿ ಬುದ್ಧಿಯವರು ಮಾಡಕತ್ಬಿಟ್ಟಾರ.
ಆ?
ಇಂಡಸ್ಟ್ರಿಯಲ್ ಹಬ್ ಅಂತ ಮಾಡಿರಲ್ರಿ, SEZ ತರ.
ಮಾಡಿ ಟೋಟಲ್ ಪ್ರಾಜೆಕ್ಟ್ ಅದು ಮಾಡಿಲ್ಲ.
ಈಗ ಎಲ್ಲ ಎಲ್ಲ ಚರ್ಚೆ ಈಗ
ಎಲ್ಲ ಒಂದು
24ಕ್ಕೆ ಅವರು ಭೂಮಿ ಪೂಜೆ ಐತಲ್ಲ.
ಈಗ ಅಪ್ಪ ನೇತೃತ್ವದಾಗ 24ರದ್ದು ಸಕ್ಸಸ್ ಮಾಡೋಣ.
ಅವಾಗ ಏನಾದ್ರು
ಏನ್ 24ರದ್ದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ. ಅದು ಏನ್
ನಿರಂತರ ನಿರಂತರ.
24, 25 ಅಂತಿಲ್ಲ.
ಹಂಗ.
ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದ್ ಪ್ಲಾನ್ ಮಾಡೋಣ.
ಅವತ್ತೊಂದ್ ದಿವ್ಸ ಅಷ್ಟೇ ಇದನ್ನ.
ಏ, no, no, no.
ಅವತ್ತಿಂದ
ಪ್ರಾರಂಭ.
Steel first factory ಕೊಪ್ಪಳದಿಂದ ಹೋಗೋ ಮಟನು.
ಮಾರ್ಚ್ 24ಕ್ಕೆ ಓಪನಿಂಗ್ ಇಟ್ಕೊಂಡು
ಏನು?
ಭೂಮಿ ಪೂಜೆ.
ಮಾರ್ಚ್ 16.
ಅದು ಅವತ್ತು ಅದನ್ನ ಆಗ್ಲಾರ್ದು.
ಈಗ ನಾವು
ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡನ್ರಿ.
ಪೂಜೆ ಮಾಡಿದಷ್ಟೇ, ಪೂಜೆ ಮಾಡಿದ್ರೆ
ಈಗ ನಾವು 24ಕ್ಕೆ ಇದನ್ನ ಕರೆ ಕೊಟ್ಟು
ಒಂದ್ ಪ್ಲಾನ್ ಮಾಡೋಣ 24
ಎಲ್ಲರೂ ಎಲ್ಲ ಸ್ವಾಮೀಜಿ.
ಎಲ್ಲ ಸ್ವಾಮೀಜಿಗಳು.
ಅವತ್ತ ಎಲ್ಲ.
ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ ನಾವು ಹೇಳ್ತೇವೆ.
ಎಲ್ಲರಿಗೆ ಹೇಳ್ರಿ. ಅಲ್ಲ, ಎಲ್ಲರಿಗೆ ಹೇಳ್ರಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ ಈಗ ಇದ್ರಾಗ. ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ. ಯಾರು ಇಂಡಿವಿಜುವಲ್ ಎಲ್ಲರೂ ಬದುಕ್ಬೇಕಾಗಿತ್ತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ. ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದ್ 10-15 ವರ್ಷ ಕಡಿಮೆ ಆಗುತ್ತೆ ನೋಡು ಆಯುಷ್ಯ ಕೊಪ್ಪಳದವ್ರದ್ದು ಈಗ ಇದು.
ಮತ್ತೆ ಸಿನ್ನೂರು ಮತ್ತು
ಈಗ ಅದನ್ನ ಹೇಳ್ತಾ ಇದ್ದೀನಲ್ಲ, ಈಗ ಅವರಿಗೂ ಸಹಿತ ಈಗ ನೀವು ಫ್ಯಾಕ್ಟರಿಗಳು ಕೊಟ್ರೆ ಈಗ ಅವ್ರಿಗೆ ಕುಡಿಯೋ ನೀರೇ ಇಲ್ಲ. ಈಗ ಸಿಂಧೂರಿಗೆ 7 ದಿವ್ಸಕ್ಕೊಮ್ಮೆ ಕುಡಿಯೋ ನೀರ್ ಬಿಡ್ತಾರೆ. ಮತ್ತೆ ಎರಡನೇ ಬೆಳೆಗೆ ನೀರಿಲ್ಲ ಅಂತ ಅವ್ರು ಅಳ್ತಾರ ಪಾಪ ಎಲ್ಲ ರೈತರಲ್ಲಿ. ಈಗ ಇಷ್ಟು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿಂದ ಹೆಂಗ್ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ. ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗ್ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್ ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ
ನೀರು ಹಚ್ಚಗಾಗತ್ತೈತಿ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗಿ ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ಯಾಮಿನ ನೀರ ಕಲುಷಿತ ಆಯ್ತು ಆಕ್ಚುಲಿ.
ಮೊನ್ನೆನ ಬಂದೈತಿ. ಮೊನ್ನೆ ರೀಸೆಂಟ್.
ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂತದ್ದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದ್ರು ಮಾಡ್ಲಿ. ಆಗುವಂತದ್ದು ಮೊದಲು ಹೋಗ್ಬಿಡ್ಲಿ.
24ಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ.
ಎಲ್ ಮಾಡ್ತಾರೆ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ. ಇದ್ರಾಗ ಮಾಡ್ಬೋದಾ?
ರಾಧಾಬಾಯಿ ಸ್ಕೂಲ್.
ರಾಧಾಬಾಯಿ
ಶಾಸಕರ ಮಾದರಿ ಸ್ಕೂಲ್ ಅಲ್ಲಿ ಸೇರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.